ನಮಸ್ಕಾರ ಎಲ್ಲರಿಗೂ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ ಆರಾಗ್ಯದ. ಇನ್ನು ಈಗ ನೀರು ಬಂದೆವು, ಅವರು ನೀರದು ಎಲ್ಲ ತುಂಬಿ ಹೊಲಕ್ಕೆ ಹೋದಾರ್ರಿ. ಅವ್ರು ಒಂದು ಸ್ವಲ್ಪ ಹೋಗಿ ಬರ್ತೀನಿ ದೊಡ್ಡ ಅಂತ ಹೇಳ್ಕೇಸಿಂದ ಹೊಲಕ್ಕೆ ಹೋಗ್ಯಾರ. ನಾನು ಇನ್ನು ಅಡ್ಗೆ ಅಂತೂ ಏನೂ ಮಾಡಿಲ್ಲ ರೀ. ಇನ್ನು ಎಲ್ಲ ಮಾಡಬೇಕು ಅಡುಗೆ. ಇವತ್ತೆಲ್ಲ ಬುತ್ರೊಟ್ಟಿ ಒಯ್ಬೇಕಲ್ರಿ ನಮ್ಮ ತಂಗಿಯವ್ರಿಗೆ. ಅದಕ್ಕೆ ಬುತ್ರೊಟ್ಟಿಗೆ ಎಲ್ಲ ನಿನ್ನೆ ಎಲ್ಲ ರೊಟ್ಟಿ ಅದು ಮಾಡೋದಾಗ್ಯದ. ಇವತ್ತೊಂದು ಸ್ವಲ್ಪ ಹುಳ್ಬಾನ ಮತ್ತು ಎಲ್ಲ ಪಲ್ಯಗಳು ಮಾಡಬೇಕು. ಇಲ್ಲಿ ನಾನು ಹಿಂಡಿ ಪಲ್ಯ ಮಾಡಿದ್ರಿ. ಒಂದು ಸ್ವಲ್ಪ ಕಡ್ಲೆ ಪಲ್ಯ ಹಾಕಿ ಹಿಂಡಿ ಪಲ್ಯ ಮಾಡಿದ ಹುಲ್ಯಾಗ ಒಂದಿಷ್ಟು ಅನ್ನಕ್ಕೆ ಇಟ್ಟೀನಿ. ಈ ಕಡೆ ಪುಂಡಿ ಪಲ್ಯ ಭೀ ಮಾಡಿಟ್ಟಿದ್ರಿ. ಆದ್ರೆ ಈ ಪುಂಡಿ ಪಲ್ಯ ಮಾಡೋದಲ್ಲಿ ಯಾವುದೇ ಆಗಲಿ ವೀಡಿಯೋಸ್ ಮಾಡಿದ್ದಿಲ್ಲ ನಾನು. ಈಗ ಬುಟ್ಟೆಗೆ ಒಯ್ಬೇಕು ಅಂತ ಹೇಳ್ಕೇಸಿಂದ ರೊಟ್ಟಿ ಎಲ್ಲ ಬುಟ್ಟೆಗೆ ಹಾಕಿಟ್ಟಿದ್ದೆ. ಆದ್ರೆ ಗಾಡಿ ಮೇಲೆ ಹೋಗ್ತೀವಲ್ರಿ, ಗಾಡಿ ಮೇಲೆ ಹೋಗ್ಬೇಕಾದ್ರಂತೂ ಬುಟ್ಟಿ ಹಿಡ್ಕೊಂಡು ಕುಂದ್ರದಂತೂ ಹೈರಾಣ ಅದ. ಅದಕ್ಕಾಗಿ ಒಂದು ರೊಟ್ಟಿನ ಬಾಕ್ಸ್ದಾಗ ಹಾಕ್ಬೇಕಂತ ಹೇಳ್ಕೇಸಿಂದ ಒಂದು ಬಾಕ್ಸ್ ತಂದು ಇಟ್ಟಿದ್ದ. ಆದ್ರೆ ಇದೇ ಬಾಕ್ಸ್ನಾಗ ಹಾಕ್ಬೇಕಲ್ಲತ್ತೀನಿ. ಆದ್ರೆ ಕಡಿ ಇಟ್ರಂತೂ ರೊಟ್ಟಿ ಅದ್ರಾಗ ಹಿಡ್ಸಲಾಗ್ಯಾವ ರೀ. ಒಂದು ಸ್ವಲ್ಪ ರೊಟ್ಟಿ ದೊಡ್ಡವಾಗಿವು, ಒಂದು ಸ್ವಲ್ಪ ಬಾಕ್ಸ ಭಾಳ ಸಣ್ಣದಿತ್ತು. ಆ ಸಲಕ್ಕಾಗಿ ಆ ಬಾಕ್ಸ ಸ ತಳಗ ಅಡ್ಡ ಇಟ್ಕೇಸಿಂದ ಅದ್ರ ಮೇಲೆ ರೊಟ್ಟಿ ಹಾಕ್ಲತ್ತಿದ್ದ. ಈ ರೊಟ್ಟಿ ಇಷ್ಟು ಕರ್ಚಿಕಾಯಿ ಇಟ್ಟು ಎದ್ರಾಗರೆ ಮುರಿಲಾರ್ದಂಗೆ ಹಾಕ್ಕೊಂಡು ಹೋದ್ರಾಯ್ತು. ಮತ್ತು ಈ ಉಳ್ಕಿದ್ದೆಲ್ಲ ದಿನಸ ಅಂತೂ ಒಂದು ಕ್ಯಾ ಪಿಸ್ಬೆ ಹಾಕ್ಕೊಂಡು ಹೋದ್ರೆ ಭೀ ಒಂದು ಗಾಡಿಗೆ ಸಿಗ್ಸಕ್ಕೆ ನಡೀತದೆ ರೀ. ಆ ರೂಟ ಒಂದು ಸ್ವಲ್ಪ ಭಾಳ ದೂರ ಅದ ರೀ. ಅದ್ ಸಲಕ್ಕಾಗಿ ಬುಟ್ಟಿ ಹಿಡ್ಕೊಂಡು ಕುಂದ್ರಕ್ಕಂತೂ ಒಂದು ಸ್ವಲ್ಪ ದೂರ ಇದ್ರೆ ಹಿಡ್ಕೊಂಡು ಕುಂದ್ರಬೋದು. ಭಾಳ ದೂರದ ಅಂತ ಹೇಳ್ಕೇಸಿಂದ ಕುಂದ್ರಲಿಕ್ಕೆ ಆಗಲ್ಲ ಅಂತ ಹೇಳ್ಕೇಸಿಂದ ಇದೇ ಬಾಕ್ಸ್ ತಂದಿದ್ದನ. ಅಂದ್ರೆ ಹಿಡ್ಕೊಂಡು ಕುಂದ್ರಕ್ಕೆ ಭೀ ಚಲೋ ಆತದ ಅಂತ ಹೇಳ್ಕೇಸಿಂದ ಇದಿಷ್ಟು ರೊಟ್ಟಿ ಹಾಕಿಟ್ಟು ಇನ್ನು ಎಲ್ಲ ಕೆಲಸ ಅಂತೂ ಇನ್ನೂ ಏನೂ ಮಾಡಿಲ್ಲ ರೀ. ಪಲ್ಯ ಇಷ್ಟ ಮಾಡಿಟ್ಟಿನಿ. ಇದಿಷ್ಟು ಕಡ್ಲೆಬೇಳೆದು ಪಲ್ಯ ಪೂರ್ಣೋಳ್ಗೆ ಅಂಥೇಳಿ ಕಡ್ಲೆಬೇಳೆ ಪಲ್ಯ ಮಾಡಿಟ್ಟಿದ್ದೆ. ಮಾಡಿದ್ದ ಒಂದು ಸ್ವಲ್ಪ ಉಮ್ಗೈಲಕ್ಕ ಬೆಂಕಿ ಮೇಲೆ ಉಮ್ಗೈದಿದ್ದಿಲ್ಲ ಏನ, ಅದಕ್ಕಾಗಿ ಉಮ್ಗೈಲಿಕ್ಕೆ ಇಟ್ಟಿದ್ದ. ಈ ಕಡೆ ಅನ್ನ ಒಂದು ಸ್ವಲ್ಪ ಅನ್ನ ಮೆತ್ತಗೆ ಮಾಡ್ಕೇಸಿಂದ ಆರಿಟ್ಟಿದ್ರಿ. ಅದಕ್ಕೆ ಒಂದು ಸ್ವಲ್ಪ ಸುಡ್ಲಾಗತ್ತಿತ್ತು ಭಾಳ. ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಮೊಸರು ಹಾಕಿ ಮಿಕ್ಸ್ ಮಾಡತ್ತಿದ್ದ. ಆ ಅನ್ನ ಅಂತೂ ಭಾಳ ಮೆತ್ತಗೆ ಕುದೀತ್ರಿ. ಅದಕ್ಕಾಗಿ ಕೈಲಿಂತ ಏನು ಕಲ್ಸೋದೇನು ಹತ್ತಲಿಲ್ಲ. ಅದಕ್ಕೆ ಭಾಳ ಅಂದ್ರೆ ಭಾಳ ಗಂಜಿ ಬಿಟ್ಟು ಮೆತ್ತಗಾಗಿತ್ತು. ಒಂದು ಸ್ವಲ್ಪ ಮೆತ್ತಗೆ ಕುದ್ದಿಲ್ಲ ಅಂದ್ರೆ ಭೀ ಕೈಲಿಂತ ಕಲಸ್ಬೋದಿತ್ತು. ಅದಕ್ಕೆ ಚಮಚಲ್ಲಿನೇ ಭಾಳ ಮೆತ್ತಗಾಗತ್ತಿತ್ತು. ಹಾಗಾಗಿ ನಾನು ಇವತ್ತು ಮೊಸರಿಗೆ ಹಾಕಿ ಮತ್ತು ಹುಳ್ಬಾನ ಅಂತೂ ಅದೇ ಚಮಚಲ್ಲಿ ತಿರುವಿ ಹುಳ್ಬಾನ ಭೀ ರೆಡಿ ಭೀ ಆಗ್ಯದ್ರಿ ಈಗ. ಇನ್ನೇನು ಎಲ್ಲ ರೊಟ್ಟಿ ಅದೆಲ್ಲ ಕಟ್ಕೊಂಡು ಇಟ್ಕೊಂಡ್ರಿ. ಒಂದು ಸ್ವಲ್ಪ ಬುತ್ ರೊಟ್ಟಿಗೆ ಏನೇನು ಬೇಕೆಲ್ಲ ಹಾಕಿಟ್ಟಿದ್ದ. ಇದಿಷ್ಟೇ ಮಾಡೀನಿ ರೀ ಇವತ್ತು ಸಿಂಪಲ್ಲಾಗಿ ಬುತ್ ರೊಟ್ಟಿ ಅಂತೂ. ಜಾಸ್ತಿ ಏನೋ ಎಲ್ಲ ಐಟಮ್ಸ್ ಭೀ ಮಾಡಿಲ್ಲ ನಾನು. ಯಾಕಂದ್ರೆ ನಾನು ಒಬ್ಬಾಕಿದ್ದೀನಿ, ಎಲ್ಲ ಮಾಡಬೇಕಾದ್ರೂ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ಮಾಡೋದಂತೂ ಆಲಿಲ್ಲ ರೀ ಎಲ್ಲ. ಅದಕ್ಕಾಗಿ ಇದಿಷ್ಟೇ ನನಗೆ ಎಷ್ಟು ಮಾಡೋದಾಗ್ತದ ಅದಿಷ್ಟೇ ಮಾಡಿಕೊಂಡು ಇವತ್ತಂತೂ ತೊಗೊಂಡು ನಡ್ದೀನಿ ರೀ. ಒಯ್ಬೇಕು ಬುತ್ ರೊಟ್ಟಿ ಅಂತೂ. ಟೈಮ ಈಗ ಒಂಬತ್ತಾಗ್ಯದ, ಹೋಲಕ್ಕೆ ಮತ್ತು ಹತ್ತು ಆತದ ರೀ. ಯಾಕಂದ್ರೆ ಇನ್ನೂ ಎಲ್ಲ ಕಟ್ಕೋಬೇಕಲ್ರಿ. ರೊಟ್ಟಿ ಇಟ್ಟೆ ಬಾಕ್ಸ್ನಾಗ ಹಾಕಿಟ್ಟಿದ್ದೆ ನಾನು ಇದೆಲ್ಲ. ಈಗ ಅಫ್ಜಲ್ಪುರ ಅಂತೂ ಬಂದೇವ್ರಿ. ಒಂದು ಸ್ವಲ್ಪ ಪಂಪಿಗೆ ಬಂದಿದ್ರು ಎಣ್ಣೆ ಹಾಕೋಬೇಕಂತೇಳಿ ಕೇಸಿಂದ ಗಾಡಿಗೆ ಎಣ್ಣೆ ಹಾಕತ್ತಿದ್ರು.
ಈಗಷ್ಟೇ ಊರಿಗೆ ಬಂದೇವ್ರಿ. ಲೇಟ್ ಆಯಿತು ಒಂದು ಸ್ವಲ್ಪ ಬರಬೇಕಾದ್ರೆ ಭೀನು. ಈಗ ಪೂಜೆ ಮಾಡಕತ್ತಾರೆ, ಬುಟ್ಟಿಗೆ ಪೂಜೆ ಮಾಡತ್ತಾರ. ನಮ್ಮ ಲಕ್ಷ್ಮಿ ನಮ್ಮ ತಂಗಿದು ದೊಡ್ಡ ಅತ್ತಿಯವ್ರವರು, ಅದಕ್ಕಾಗಿ ಈಗ ಪೂಜೆ ಮಾಡಕತ್ತಾರ. ನಮಗೂ ಒಂದು ಸ್ವಲ್ಪ ಬರ್ಬೇಕಾದ್ರೆ ಭಾಳ ಲೇಟ್ ಆಯ್ತು ರೀ. ಮತ್ತು ಒಂದು ಎರಡು ಗಂಟೆ ಬಂದೆವು ಗಾಡಿ ಮೇಲೆ ಬರ್ಬೇಕಾದ್ರೆ. ಹಾದಿ ಒಂದು ಸ್ವಲ್ಪ ಭಾಳ ಸುಮಾರು ಇತ್ತು ರೀ, ಈ ಕಡೆ ಬರ್ಬೇಕಾದ್ರೆ ಭೀ ಲೇಟ್ ಆಯ್ತು. ಆ ಊರಿಂದ ಬರ್ಬೇಕಾದ್ರೆ ಜಾಸ್ತಿ ಅಂತೂ ವಿಡಿಯೋ ಅಂತೂ ಮಾಡೋದಾಗಲಿಲ್ಲ ರೀ ನನಗೆ. ಯಾಕಂದ್ರೆ ಕೈಯಾಗ ರೊಟ್ಟಿದು ಬಾಕ್ಸ್ ಒಂದಿತ್ತು. ಆ ಸಲಕ್ಕಾಗಿ ಖಾಲಿ ಇದ್ದರೆ ಹೆಂಗಾರ ವಿಡಿಯೋ ಮಾಡ್ಬೋದು, ಆದ್ರೆ ಕೈಯಾಗ ಎಲ್ಲ ಸಾಮಾನುಗಳಿದ್ದು, ಅದಕ್ಕಾಗಿ ಜಾಸ್ತಿ ವಿಡಿಯೋ ಅಲ್ಲಿದಂತೂ ಏನೂ ಮಾಡಲಿಲ್ಲ. ಏನು ನಮ್ಮ ಊರಂದಿಷ್ಟು ಅಫ್ಜಲ್ಪುರ ಒಂದಿಷ್ಟು ವಿಡಿಯೋ ಇತ್ತು. ಅದಕ್ಕಾಗಿ ಈಗ ಬಂದು ಕುಂತಿದ್ದೇವ್ರಿ, ಎಲ್ಲರೂ ಊಟ ಮಾಡತ್ತಿದ್ದೆವು. ನಮ್ಮ ನಮ್ಮ ಲಕ್ಷ್ಮಿ ಅಂತೂ ಎಲ್ಲರಿಗೂ ಊಟಕ್ಕೆ ಕೊಡ್ಲಾಕತ್ತೀಳ್ರಿ. ನಮ್ಮ ಸಣ್ಣವನ ಮಗಳು ಜಾಸ್ತಿ ಮೋಸಿ ಅಂತ ಕರಿತಾರೆ, ಆದ್ರೆ ನಾ ಅಂತೂ ಮೋಸಿ ಅಂತ ಕರೆಯಂಗಿಲ್ಲ. ಅದಕ್ಕಾಗಿ ಸಣ್ಣವ ಅಂತೇಳಿ ಅನ್ಕೋತ ಬಂದೀನಿ. ಅದಕ್ಕೆ ಸಣ್ಣವ್ಯಾನಿ ಅಂತೀನಲ್ರಿ. ಜಾಸ್ತಿ ಹಿಂದಿನ ವಿಡಿಯೋದಾಗಂತೂ ಒಂದು ಸ್ವಲ್ಪ ಕಮೆಂಟ್ ಬಂದೀವ್ರಿ, ಮೋಸಿ ಯಾರಿಗೆ ಸಣ್ಣವ ಯಾರಿಗೆ ಅಂತೇಳಿ ಕರೀತಂತೇಳಿ ಕೇಸಿಂದ. ನಮ್ಮ ಮೋಸಿ ಮಗಳೇ, ಆದ್ರೆ ನಾ ಕರೆಯೋದಂತೂ ಸಣ್ಣವ ಅಂತೇಳಿ ಕರಿತೀನಿ.
ಜರ ಜರ ಅಥವಾ ಹೊಸ ನಮಗೆ.
ಅದಕ್ಕೆ ಎಲ್ಲರಿಗೆ ಊಟಕ್ಕಂತ ಕೊಡತ್ತೀಳ್ರಿ ನಮ್ಮ ಲಕ್ಷ್ಮಿ ಅಂತೂ.
ಏನು?
ಇನ್ನೇನು ಊಟ ಮಾಡ್ಬೇಕ್ರಿ, ಇನ್ನು ಊಟ ಮಾಡಿ ಒಂದು ಸ್ವಲ್ಪ ಕುಂತು ನಾವು ಇನ್ನು ಊರಿಗೆ ಹೋಗ್ತೇವೆ ಇನ್ನು ಮತ್ತೆ.
ಅದು ಹತ್ತಿ ಕಡೆ ಚಟ್ನಾಗ.
ಹೋಗಿ ಕುಂದ್ರಿ.
ಆಯಿತು, ಲೇಟ್ ಆದ್ಮೇಲೆ ಈಗ ಎಲ್ಲ ಊಟ ಅದು ಎಲ್ಲ ಆಯ್ತು ರೀ.
ಹಾಗಲ್ಯಾರ ಬರೋರು
ಇನ್ನೇನು ಹೋಗ್ಬೇಕು ಊರಿಗಂತೂ. ಅವರು ಭೀ ನಿಂತಾರ್ರಿ, ಎದ್ದು ಹೋಗ್ಬೇಕಂತ ಅಂತ ಹೇಳಿ ಕೇಸಿಂದ.
ದನ ಕರ.
ಯಾಕಂದ್ರೆ ಟೈಮ್ ಈಗ ನಾಲ್ಕು ಆಗ್ಯದಲ್ರಿ. ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆತ್ರಿ. ಮತ್ತು ಒಂದು ಸ್ವಲ್ಪ ಲೇಟ್ ಮಾಡಿದೆ ಅಂದ್ರೆ ಭೀ ನಸಕ್ ಭಾಳ ಆತದ ರೀ, ಕತ್ಲಾತು ಅಂತ ಹೇಳಿ ಕೇಸಿಂದ.
ಹಾ, ಆಯ್ತು, ಇನ್ನು ಇದು
ಯಾಕಂದ್ರೆ ಹೊಲದಾಗ ಒಂದು ಸ್ವಲ್ಪ ಎತ್ತುಗಳದು ಎಲ್ಲ ಕಟ್ಟಿ ಬಂದಿದ್ರು ನೀರಮ್ಯವ್ವ ಅಲ್ಲೇ ನಮ್ಮ ಭಾವರಿಗೆ ಅದು ಹೇಳಿದರು. ಅದಕ್ಕೆ ನಾವು ಹೊಲಕ್ಕೆ ಹೋಗಿ ಕೇಸಿಂದ ಮತ್ತೆ ಆ ಕಡೆ ಊರಿಗೆ ಹೋಗ್ಬೇಕಲ್ರಿ. ಅದ್ ಸಲಕ್ಕಾಗಿ ಇನ್ನೇನು ಹೋಲಿಗತ್ತಿದ್ದೇವೆ ಊರಿಗಂತೂ.
ನೀರು ಹಿಡ್ಕೊಂಡ
ಮೂರು ಊಟಕ್ಕೆ ಬರ್ದಾನ.
ಕಟ್ಲೇನ?
ಏ ಬೇಡ,
ಹಾಂ
ಅದು ಕೊಂಡು ಮುರಿದು ಗುಂಟಿಂದು ಅಟ್ಟೆದ ಹುಚ್ಚು ಬಂದದ.
ಹಾಂ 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 ಜಾರಿ ಅದ, ಜಾರಿ ಅದ, ಜಾರಿ.
ಎಲ್ಲ ಓದೋದು ಎಲ್ಲ ಮಾಡ್ತಾನ.
ಗುಣಾಲ.
ಹೊಲ್ದಾನ್ ಚಂದ ಕಂಡವ್ರಿ ಅವ್ರಿಗೆ ಬಿಸಿಲಾಗ ಮಾಡ.
ಚಲೋ ಕರ.
ಏ ಹಾ, ನನ್ನ ಹುಡುಗರು ಹಿಡಿಲ್ಲ.
ಹಾಂ ಹಾಂ.
ಕಟ್ಟತ್ತಮ್ಮ, ಕಟ್ಟ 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 ಮೇವ್ ತಂದು.
ನಾವು ಮಾತ್ರ ಭಾಳ ಪದ್ಧತಿ ಪ್ರಕಾರ ಹಾಕ್ತೀರಿ.
ಏ ನಮ್ಮದು ಯಾವಾಗ ಹಂಗಿರ್ಲಿ ನಾವು ಕಟ್ಟೋಣ.
ಹಾಂ,
ನೀ ಮೆಕ್ ನಾನು ಮೆಕ್ಕೆಜೋಳ ಗೂಡಿತ್ತು ಇಲ್ಲ, ಮೆಕ್ಕೆಜೋಳ ಬಣಿ ಮಿತ್ತಿಲ್ಲಿ ನೋಡಿಲ್ಲ ನೀ.
ಇಲ್ಲ, ಅದು ಆಗತ್ತನ ಮೇವು ಹಾಕಲ್ಲ ನೀವು.
ಅರ್ಧ ಹತ್ತದ ಆ ಇದಕ್ಕೆ ಹತ್ತದ ಬಣಿ ಮಿತ್ತಾನೆ ಎದುರು ತಿನ್ನಿತ್ತು.
ಹ್ಞೂ ಹ್ಞೂ
ಬಣಿ ಮಂದ್ರೆ ಮೆಕ್ಕೆಜೋಳ.
ಹ್ಞೂ ಕಟ್ಟಿ ಒಟ್ಟು ಕಲಸಿ ನಮ್ಮ ಮನೆ ಚಪಾಟಿ ಮಾಡ್ತಾವ ಕೈ.
ಹಾಂ ರೀ, ಹ್ಞೂ ರೀ, ಗಾಡಿ ಅದ ರೀ. ಚಪ್ಪಲ್
ಹೋಗಿ ಮಾವನ್ ಮೊಬೈಲ್ ಫೋನ್ ಮಾಡೋದು.
ಬರ್ತಾವ್ರಿ. ಈಗ ಬುತ್ರೊಟ್ಟಿ ಕೊಟ್ಟ ಹೊಳ್ಳಿ ಹೊಂಟಿದ್ದೇವೆ ರೀ ನಮ್ಮ ಊರಿಗಂತೂ. ಇನ್ನು ಈಗ ಬಂದೇವು ಅವ್ರ ಊರು ಅಲ್ಲಿದು. ಆದ್ರೆ ಇನ್ನು ಇಂಡಿ ಅಂತೂ ಭಾಳ ದೂರದ, ಇನ್ನು ಇಂಡಿಗೆ ಹೋಗ್ಬೇಕು. ಆ ಇಂಡಿಗೆ ಹೋದ್ಮೇಲಂತೂ ನಮ್ಮ ಮೌಸಿ ಅಂದ, ನಮ್ಮ ಸಣ್ಣವ ಅಂದ ಭಾಳ ಲಗತ್ತಾಳ್ರಿ ಅಲ್ಲೇ ಇಂಡಿ ಮಗಲಿಗೆ ಅದ ಅವ್ರದ್ದು ಊರಂತೂ. ಈ ಕಡೆ ಬಂದು ಹೋರಿ ಮತ್ತು ಬರೋದಾಗಲ್ಲ ಅಲ್ಲಗತ್ತಾಳ. ಆದ್ರೆ ಇನ್ನು ಏನು ಮಾಡ್ತಾರೇನೋ ನೋಡಮ್ಮ, ಹೋದರು ಹೋಗಮ್ಮ, ಮತ್ತು ಹೋಲಿಲ್ಲ ಅಂದ್ರೆ ಊರಿಗೆ ಹೋಗಮ್ಮ ಅಲ್ಲಗತ್ತಾರ. ಇಲ್ಲಿ ನೋಡ್ರಿ ಎತ್ತಿನ ಗಾಡಿ, ಸಣ್ಣದ ಚಕಡ ಗಾಡಿ, ಫಟ್ಪಟಿಗೆ ಸೈಕಲ್ ಮೋಟ್ರಿಗೆ ಎರಡು ಜಾಯಿಂಟ್ ಮಾಡ್ಯಾರ. ಜಾಯಿಂಟ್ ಮಾಡಿ ಆ ಎತ್ತಿನ ಗಾಡಿನೇ ಸೈಕಲ್ ಮೋಟ್ರಿಗೆ ಹಚ್ಚಿ ಕೇಸಿಂದ ಎಳ್ಕೊತ ನಡ್ದಾರ. ಅದ್ರಾಗ ಭೀ ಅವರು ಪತ್ರ ಹೇರ್ಯಾರ. ಹೇರ್ ಕೇಸಿಂದ ಈ ಥರದ ಸೈಕಲ್ ಎತ್ತಿನ ಗಾಡಿ ಅಂತೂ ನಮ್ಮ ಕಡೆ ಅಂತೂ ಇಲ್ರಿ. ಇವ್ರು ಅದು ಗಾಡಿ ನೋಡಿ ಕೇಸಿಂದ ಭಾಳ ನಗ್ಲಾಗತ್ತಿದ್ರು. ಯಾಕಂದ್ರೆ ಈ ಥರ
ಹಾಂ.
ಬರೋಬ್ಬರಿ ಬಳ್ಳೂರು ತಾಂಡದಾಗ ಸೇರ್ತೀರಿ.
ಬಂದಿದ್ದೇವ್ರಿ, ಆದ್ರೆ ಹೋಲಿಲ್ಲ. ಯಾಕಂದ್ರೆ ಇನ್ನು ಎರಡು ಮೂರು ದಿನದಾಗ ಮತ್ತೆ ಬರೋದೇ ರೀ ಕುಬ್ಸ ಅದ. ಅದಕ್ಕೆ ಕುಬ್ಸಕ್ಕೆ ಬಂದಾಕರ ಮತ್ತು ಹೋದ್ರಾಯ್ತು ಅಂತ ಹೇಳ್ಕೇಸಿಂದ ಬಿಟ್ಟೆವು. ಇಲ್ಲೇ ಬಂದಿದ್ರಿ ನಮ್ಮ ಸಣ್ಣವನ ಮಗ ಅಂತೂ, ನಮ್ಮ ಮೌಸಿ ಮಗ ರೀ. ಇಲ್ಲೇ ಇಂಡಿಗೆ ಸಾಲಿಗೆ ಬರ್ತಾನೆ ರೀ. ಅದಕ್ಕೆ ಸಿಕ್ಕಿದನು. ಆ ಕಡೆ ಅವ್ರ ಊರ ಮ್ಯಾಗಿಂದೇ ಹೊಂಟಿದ್ದೇವೆ ನಾವು. ಅದಕ್ಕೆ ಇದೇ ಗಾಡಿ ಮೇಲೆ ಹೋಗಂ ಬಾರಪ್ಪ ಅಂತ ಹೇಳ್ಕೇಸಿ ಅಂದೆವು. ಆದ್ರೆ ಅವ ಅಲ್ಲಾಗತ್ತಿನು, ಇಲ್ಲಿ ಅಕ್ಕ ಊರಿಗೆ ನಡ್ರಿ, ಊರಿಗೆ ಬಂದು ಮತ್ತೆ ಮುಂಜಾನೆ ಎದ್ದು ಮತ್ತೆ ಹೋಗಕತ್ರಿ ಅಂತ ನಿಮ್ಮ ಊರಿಗೆ ಅಂತೇಳಿ ಅಲ್ಲಾಗತ್ತಿದನು. ಆದ್ರೆ ನಮ್ಮ ಹುಡುಗಗೊಂದು ಬಿಟ್ಟು ಬಂದಿದ್ದೇವಲ್ರಿ. ಅದು ಸಲ್ಯಾಕ ಸುಮ್ಮ ರಾತ್ರಿ ಅಳ್ತಾನ ಅಂತ ಹೇಳ್ಕೇಸಿಂದ ಹೊಂಟೇವು. ಇಲ್ಲಿ ನೋಡ್ರಿ ನಮ್ಮ ಬಸ್ಸು ಅಂತೂ. ಇಲ್ಲೇ ಇಂಡಿ ಸಾಲ್ಯಾಗ ಕಾಲೇಜು ಬರ್ತಾನೆ ರೀ ಅವನು. ಅವ್ನಿಗೆ ಭೀ ಅವ್ರ ಊರು ಬಲ್ಯಾಕ ಬಿಟ್ಟು ಕೇಸಿಂದ ನಾವಂತೂ ಮಣೂರ್ ಮ್ಯಾಗಿಂದ ಹೊಂಟಿದ್ದೇವೆ ರೀ.
ಮಂಜಾತ ಬರ್ಬೇಕಾದ್ರೆ ಭೀನು ಆ ಕಡ್ದ ಎಂಡಿ ಮ್ಯಾಗಿಂದ ಬಂದಿದ್ದೇವೆ ನಾವು, ಅಫ್ಜಲ್ಪುರ ಮ್ಯಾಗಿಂದ ಬಂದಿದ್ದೇವೆ. ಅದ್ರ ಹಾದಿ ಅಂತೂ ಭಾಳ ಸುಮಾರು ಇತ್ತು ಆ ಕಡೆ. ಅದಕ್ಕೆ ಬ್ಯಾಡೇ ಬ್ಯಾಡ ಅಂತ ಹೇಳಿ ಲೇಟ್ ಆತು ಮತ್ತು ಹೋಗ್ಲಿಕ್ಕೆ ಅಂತೇಳಿ ಕಿಸಿಂದ ನಾವು ಬ ಈ ಕಡೆ ಮಣೂರು ಮ್ಯಾಗಿಂದ ಬಂದಿದ್ದೇವೆ. ಒಂದು ಸ್ವಲ್ಪ ಸನಿ ಭೀ ಆತದ್ರಿ ಈ ಕಡ್ದು. ಅದ್ ಸಲೇಕಾಗಿ ಈಗ ಆ ಮಣೂರು ದಾಟಿ ಹೊಂಟಿದ್ದೆವು. ಇನ್ನು ಬಂದೇವು ನೋಡ್ರಿ ಈಗ ನಮ್ಮ ಊರಿಗಂತೂ ಬಂದೆವು. ಆದ್ರೆ ಊರಿಗಂದ್ರೆ ಮನೆಗಂತೂ ಹೋಗಿಲ್ಲ, ಯಾಕಂದ್ರೆ ಮುಂಜಾನತ್ತ ಎತ್ಗೋ ಕಟ್ಟಿ ಬಂದಿದ್ರಲ್ರಿ. ಆ ಸಲಕ್ಕೆ ಟೈಮ್ ನೋಡ್ರಿ ಎಷ್ಟು ಹೊತ್ತು ಎಲ್ಲಿ ಹೋಗಿ ಅಂತ ಹೇಳ್ಕೇಸಿಂದ ಸೂರ್ಯ ಅಂತೂ ಪೂರಾ ಮುಳುಗ್ಲಾಗತ್ತಾನ. ಇಷ್ಟಾಯ್ತು. ಅಲ್ಲಿ ನಾವು ಎಷ್ಟಕ್ಕೆ ಬಿಟ್ಟಿದ್ದೇವಪ್ಪ ಅಂದ್ರೆ ನಾಲ್ಕು ಆಗಿತ್ತು ರೀ. ನಮ್ಮ ತಂಗಿಯವ್ರ ಊರಂದ ಬಿಡ್ಬೇಕಾದ್ರೆ ಟೈಮ್ ನಾಲ್ಕು ಆಗಿತ್ತು. ನಮ್ಮ ಹೊಲಕ್ಕೆ ಬರ್ಬೇಕಾದ್ರಂತೂ ಬಡದಾಗ ಬರ್ಬೇಕಾದ್ರಂತೂ ಈಗ ಸೂರ್ಯನೇ ಮುಳುಗ್ಲಾಗತ್ತಾನ ರೀ. ಅದಕ್ಕಾಗಿ ಈ ಎತ್ತುಗಳಿಗೆ ನೀರು ಕುಡಿಸ್ತಾರೈತೆ ಬಂದಂತೆ. ತರಬು ಮ್ಯಾಲ ಹಾಕ್ತರ್ತಿ ಗಾಡಿಗೆ, ಈ ಕಡೆ ಹೋಗಣಿ. ಕುಡಿಯೋ ನೀರವ ಇಲ್ಲಿ ಎಲ್ಲಿ ಅಡ್ಗೆ ಬಲ್ಲಿ ಆ ಡಬ್ಬದಾಗ ಕುಡಿಯವೆ. ಯಾವಾಗ ತುಂಬಿಟ್ಟದ ಯಾರಕ್ಕನ. ಬ್ಯಾರ್ಲೆಲ್ಲಿ ಇಟ್ಟಿದ್ದಿ ಮಾಮ?
ಹಾಂ, ನಾ ಇಲ್ಲಿ ಬಡ್ದಾಗ ಬಂದೀನಿ. ಹಾಂ, ಯಾಕ? ಇಲ್ಲವಾ, ಪಾರ ಪಾರ ಬಿಟ್ಟು ಬಂದೆವು, ಸುಮ್ಮ ಅಳ್ಕೋತ ಕುಂದಿರ್ತೈತೆ, ಬಂದೆವು. ಬಾ. ಹ್ಞೂ, ಬಾ ಬಾ. ಇಲ್ಲ ಇಲ್ಲ. ಹಾಂ, ಏ ಇಲ್ಲಿಲ್ಲ, ಹೊಲಕ್ಕೆ ಬಂದೀನಿ, ತೋಳ್ ನೀರು ಕುಡ್ಸಿದ್ದ. ಹ್ಞೂ, ಅವ ಕಾಂಗ್ ಚಟ್ಕೊಂಡವ್ರ ಮೂರುವರೆಯಾಗ ಅವನ ಮನೆಯಂದು ಮೂರುವರೆ ಕಡೆಯಾಗಿನಿ. ಅದೇ ಬಂದು ನಿಂತಿದ್ದೆವು ನಿಂತು.
ನೋಡಿ,
ಹ್ಞೂ,
ಚಾರ್ಲಿ ಚಾರ್ಲಿ
ಹಾಂ ಸರ.
ನೀ ಬಂದಿಲ್ಲ, ಎಲ್ಲಿಗೆ ಬಂದಿಲ್ಲ? ಏನಪ್ಪ
ಬರ್ದಿಲ್ಲ.
ನೀ ಬರ್ದಿಲ್ಲ?
ಅಯ್ಯಪ್ಪ, ಮಾಜದ ಕಾಲಗಪ್ಪ ಕೂತಾನ.
ಇದು ಉಚ್ಚಲ್ ನಡಿ ಒಳಗ. ಸರಿ ಪಪ್ಯ, ಸರಿ ಸರಿ ಸರಿ. ಗಾಡಿ
ಸರಿ ಓ ಜಟಪ್ಪ, ಅಲ್ಲಿ ಗಾಡಿ ಹೊಂಟ ಸರಿ.
ಊರಿ ಊರಿಗೆ ಹೋಗಿದ್ದಾರೆ.
ಅಪ್ಪ, ಮಮ್ಮಿ ನಿದ್ದೆ ಹತ್ತದ.
ಕಾಲಿ ಕಾಲ ಹಚ್ಚಿ
ಕಾಲಕ್ಕೆ ಸರಿ ಪಾಪ ಕೊಡ್ತಾರ.
ತೊಂದು ಹೋಗ್ ಕಡೆ. ನೀ ಬಿಡು, ಹೋಗ್.
ಅದು ಖಾಲಿ ಡಬ್ಬಿ.
ಹೋಗ್, ಖಾಲಿ ಅದ ಹೋಗು.
ಇದು ಅದು ಇದು ಮಾಜ.
ಮಾಜದ
ಮಮ್ಮಿ ಮಾಜ.
ಮಾಜ ತಂದಿಲ್ಲವಾ? ಮಾಜ ತಂದಿಲ್ಲ.
ಮಮ್ಮಿ ಮಾಜ.